ಫೈನಲಿ ನನ್ನ ಗೌನು ಬಂತು. ಸೊ ನನ್ನ ಫೈನಲ್ ಆಯ್ತು. ನಾನು ಒನ್ ಪೀಸ್ ಅಂದ್ರೆ ಒಂದು ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ ಎಲ್ಲ ಅದ್ರ ಮೇಲೆ ಬರತ್ ಮೇಲೆ.
ಎಷ್ಟು ಬೇಕಷ್ಟ ಅಂತ ಹೇಳಿ ಇಟ್ಕೊಂಡಾಗೈತ್ಲ ಈಗ.
ನಮ್ ಚಿಕ್ಕುಗ ಕಾರ್ ಗಾಡಿ ಆಟ ಆಡೋದ್ಕಿಂತ ಇದ್ ಮಲ್ಗಸಾಕ್ ತಂದಂಗನ ಆಗೈತಿ. ಇವತ್ತ ಎಲೆಕ್ಟ್ರಿಷಿಯನ್ ಬಂದಾರು, ಅವ್ರ ಮಷಿನ್ ತರಕ್ ಹೋಗ್ಯಾರ. ಈಗ ತೋರ್ಸಿವಿ ಎಲ್ಲಿ ಹಾಕೋದೈತಂತ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಚಲೋ, ಇವತ್ತಿನ ಡೇ ವ್ಲಾಗನ್ನ ಶುರು ಮಾಡಕತ್ತೀನಿ. So after a long time, ಅಂದ್ರ ಲಿಟ್ರಲಿ ಮೂರು ವರ್ಷ ಆಗೋಣ ನಾನು ಈ ಟಾಪನ್ನ ಹಾಕೊಂಡಿನಿ. ಸೊ ನಮ್ಮ ಮದುವೆಯಾಗಿ ಐದನೇ ವರ್ಷಕ್ಕೆ ನಾನು ಈ ಟಾಪನ್ನ ತಗೊಂಡಿದ್ನಿ. ಅವಾಗ ಸಾಂಗ್ ಶೂಟ್ ಮಾಡಿದ್ವಲ್ಲ, ಆಮೇಲೆ ಹಿಂಗ ಒಂದ್ ಸ್ವಲ್ಪ ರೆಸಾರ್ಟ್ಕದು ಹೋಗೋರಿದ್ವಿ. ಸೊ ನನ್ನ ಕಡೆ ಅನ್ಬೇಕಂಗೆ ಹೊಸ ಟಾಪ್ಸ್ ಯಾವೂ ಇರ್ಲಿಲ್ಲ. ಅವಾಗ ಪ್ಯಾಂಟಲೂನ್ಸ್ ಒಳಗೆ ಹೋಗಿ ಈ ಟಾಪ್ನ ತಗೊಂಡಿದ್ನಿ. ಇವತ್ತ ಇವತ್ತಂದ್ರೆ ಇಲ್ಲ, ಈ ತಿಂಗಳೊಳಗ ನಮ್ದು ಮತ್ತೀಗ ಆನಿವರ್ಸರಿ ಬರಾಕತ್ತೈತಿ. ಸೊ ಈ ವರ್ಷ ನಮ್ದು ಮದುವೆಯಾಗಿ ಎಂಟು ವರ್ಷ ಆಗ್ತೈತಿ. ಸೊ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯ್ತು. ಇನ್ನೂ ಆದ್ರೂ ಈ ಟಾಪ್ ನಂಗೆ ಆಸ್ it is ಹಂಗ ಬರ್ತೈತಿ. ಒಂದ್ ಸ್ವಲ್ಪನೂ ಏನು ಟೈಟ್ ಇಲ್ಲ, ಏನೂ ಇಲ್ಲ, ಎಕ್ಸಾಕ್ಟ್ಲಿ ಎಲ್ಲ ಹಂಗ ಬರ್ತೈತಿ. ಸೊ ಏನ್ ಅನ್ಬೇಕು ಇದಕ್ಕ, ಈ ಟಾಪದ ಕ್ವಾಲಿಟಿ ಚಲೋ ಐತೆ ಅನ್ಬೇಕು, ಏನ್ ನಾ ಇಷ್ಟು ಕರೆಕ್ಟ್ ಆಗಿ ನಾನು ವೇಟನ್ನ ಮ್ಯಾನೇಜ್ ಮಾಡಕತ್ತೀನಿ ಅನ್ಬೇಕು, ನಂಗೆ ಗೊತ್ತಿಲ್ಲ. ಸೊ ನನ್ಗೆ ಅಜಾಬ್ ಅನಿಸ್ತು ಇನ್ನತ್ತು ಇವತ್ತಾದ್ರೂ ಎಷ್ಟು ಹೊಸ ಟಾಪ್ ಕಾಣ್ಸಕತ್ತೈತಿ ಇದು. ಸೊ ಭಾಳ ದಿನ ಆದ್ಮೇಲೆ ಹಾಕೊಂಡಿನಿ, ಹಿಂಗಾಗಿ ನನ್ಗೂ ಒಂಥರ ಏನೋ ಚಂದ ಅನ್ಸತೈತಿ, ಚಲೋ ಅನ್ಸತೈತಿ, ಫ್ರೆಶ್ ಫೀಲ್ ಆಗಾಕತ್ತೈತಿ. ಸೊ ನಿಮಗೆ ಈ ಟಾಪ್ ಹೆಂಗ ಅನಿಸ್ತು ಹೇಳ್ರಿ. ಇದ್ ನೋಡ್ರಿ ನಮ್ಮ ಹಾಲ. ಹಾಲ್ ಹೋಗಿ ಇದು ಖರೆ ಹೇಳೋದಂದ್ರೆ ಚಿಕ್ಕುನ್ ಟಾಯ್ ರೂಮ್ ಆದಂಗೆ ಆಗೈತಿ ಆಲ್ಮೋಸ್ಟ್. ಇಲ್ಲಿ ಎಲ್ಲ ಕಡೆ ಬರೀ ಚಿಕ್ಕುನ ಸಾಮಾನು ಇರ್ತಾವ. ಇಲ್ಲಿ ಈಗಿನ ತನಕ ಎಷ್ಟಕ್ಕೂ ಸಿಕ್ಕಾಪಟ್ಟಿ ಸಾಮಾನು ಇದ್ದು, ಅವ್ ಮಲ್ಕೊಂಡನಂತ ನಾನು ಸ್ವಲ್ಪ ಎತ್ತಿಟ್ಟಿನಿ, ಆದ್ರೂ ಇನ್ನೊಂದೆರಡು ಅದಾವು. ಚಿಕ್ಕುನ್ ಹೊಸ ಜೀಪ್, ಚಿಕ್ಕುಂದು ಇದು ಡೈನಿಂಗ್ ಚೇರ್, ಆಮೇಲೆ ಒಂದು ಕುದುರೆ, ಇನ್ನೂ ಭಾಳಷ್ಟು ಸಾಮಾನು ಇರ್ತಾವು. ಹಂಗೆ ನಾನು ಯಾವಾಗ ಯಾವಾಗ ಆಗ್ತೈತಿ ಹಂಗೆ ಒಂದೊಂದು ಒಂದೊಂದು ಎತ್ತಿ ಎತ್ತಿ ಇಡ್ತಿರ್ತೀನಿ. ಸೊ ಇದು ಆ್ಯಕ್ಚುಲಿ ಸೋಫಾ ಕರೆ ನೋಡಿದ್ರೆ ನನಗೆ ವಿನವ್ರಿಗೆ ಇಲ್ಲಿ ಇಡೋದೈತಿ. ಬಟ್ ಈಗ ಅನ್ಕ ಚಿಕ್ಕುನು ಸಾಮಾನು ಇಡಾಕ್ ಜಾಗ ಆಗಲಿ, ಅವನಿಗೆ ಆಟ ಆಡಕ್ಕೆ ಇಂಬಿರ್ಲಿ ಅಂತ ಹೇಳಿ ಅನ್ಕ ಅಲ್ಲಿ ಇಟ್ಟಿವಿ. ನೋಡೋನು.
ವಾಕರ್ ಒಂದ್ ಐತಿನ ವಾಕರ್
ಹಾಂ, ವಾಕರ್ ಮ್ಯಾಲ್ ಒಯ್ದಿಟ್ಟಿವಿ.
ಟೆರೆಸ್ ಮೇಲೆ.
ಆಮೇಲೆ ಸ್ಟ್ರೋಲರ್ ಐತಿ, ಅದೂನು ಎಲ್ಲ ಕಡೆ ನಾವು ಒಂದೊಂದು ಹೆಂಗಾರೆ ಮ್ಯಾನೇಜ್ ಮಾಡಿ ಮಾಡತ್ತೀವಿ.
ಹಾ.
ಅದರ್ವೈಸ್ ನಮಗೆ ಅಡ್ಡಾಡಕ್ ಜಾಗನ ಉಳಿಯಂಗಿಲ್ಲ ಒಟ್ಟ ಮನಿಯೊಳಗ. ಯಾರು ಕೂತಾರ ಗಾಡ್ಯಾಗ? ಆರು ಜಾತ್ರೆಯಾಗ ಒಯ್ದ ಕುಣ್ಸ್ದಂಗ ಆಗೈತಿ ಸ್ವಿಂಗ್ ಮೋಡ್ ಒಳಗ. ಪಪ್ಪ ಪಪ್ಪ ಹಾರ್ನ್ ಬರ್ಸ್ರಿ.
ಪಾಪ P P P P S papa eating. ಅವ.
ಶ್ರೀ
ಏ ಇಲ್ಲ, ಮಮ್ಮಿ ಒತ್ತಾರ ಒತ್ತದನು. ನಮ್ಮ ಮಮ್ಮಿ ಒತ್ ಕೊಟ್ಟಾರ ನನ್ನ. ಪಾಪಾ ಪಾಪಾ.
Welcome to the next day. So actually ನಿನ್ನೆ ವ್ಲಾಗ್ ಮಾಡಬೇಕು ಅಂತ ಶುರು ಮಾಡಿದ್ನಿ, ಬಟ್ ಆಮೇಲೆ ಒಂದು ಸ್ವಲ್ಪ ಕೆಲಸದೊಳಗೆ ಇಷ್ಟು ಬ್ಯುಸಿ ಆದ್ನಲ್ಲ, ವ್ಲಾಗ್ ಮಾಡೋದನ್ನು ಉಳಿದು ಹೋಯ್ತು. ಹಿಂಗಾಗಿ ಇವತ್ತು ಈ ವ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ನೀವು ನೋಡಿದ್ರೆ ಗೊತ್ತಿರ್ಬೋದು, ನಾವು ಈಗ ವಿನಯ್ ಅವ್ರಿಗೆ, ಚಿಕ್ಕುಗ, ಸನ್ವಿಗ ಎಲ್ಲರಿಗೂ ಬರ್ಡೇಗಾಗಿ ಅಂತ ಡ್ರೆಸ್ ತೊಗೊಂಡ್ವಿ. ಬಟ್ ಇನ್ನೂ ನಂದ ಏನೂ ಡ್ರೆಸ್ ಫೈನಲ್ ಆಗಿಲ್ಲ, ಯಾವ್ದು ತೊಗೋಬೇಕು ಅದನ್ನು ನಂಗೇನೂ ಗೊತ್ತಿಲ್ಲ. ಸೊ ಇವತ್ತು ಮಾರ್ಕೆಟ್ಗೆ ಹೋಗಿ ನನಗೆ ಡ್ರೆಸ್ ತೊಗೊಂಡ್ರೆ ಆಯಿತು ಅಂತ ವಿಚಾರ ಮಾಡಾಕತ್ತೀವಿ. ಸೊ ಹಿಂಗಾಗಿ ರೆಡಿ ಆಗೀನಿ, ಹೋಗ್ತಾ ಹೋಗ್ತಾ ಹಂಗೆ ವ್ಲಾಗ್ ಶುರು ಮಾಡಬೇಕು ಅಂತ ಶುರು ಮಾಡ್ಕೊಂಡಿನಿ. ಸೊ ಇನ್ನೂ ಭಾಳಷ್ಟು ಕೆಲಸ ಅದಾವು, ಬರೀ ಡ್ರೆಸ್ ತೊಗೊಂಡು ಬರ್ತೈತೆ ಅಂತ ಅಷ್ಟೆಲ್ಲ, ಕಿರಾಣಿನೂ ತರೋದೈತಿ ನನಗೆ, ಮತ್ತು ಇನ್ನೂ ಒಂದು ನಾಲ್ಕೈದು ಕೆಲಸ ಅದಾವು. ಬಟ್ ಎಲ್ಲ ಆಗ್ತಾವ ಇಲ್ಲೋ ಗೊತ್ತಿಲ್ಲ, ಚಿಕ್ಕುನ್ ಕರ್ಕೊಂಡು ಹೊಂಟೀನಿ. ಹಿಂಗಾಗಿ ಅವ್ನು ಎಲ್ಲಿ ತನಕ ಶಾಂತ ಇರ್ತಾನೆ ಅಲ್ಲಿ ತನಕ ಮಾಡಬೇಕು, ಮತ್ತು ಯಾವಾಗ ಕಿರಿಕಿರಿ ಮಾಡೋಕೆ ಶುರು ಮಾಡ್ತಾನೆ ಅಥವಾ ಅವ್ನಿಗೆ ಸಾಕಾಗ್ತೈತಲ್ಲ ಅವಾಗ ವಾಪಸ್ ಮತ್ತೆ ಮನೆಗೆ ಬಂದುಬಿಡ್ಬೇಕು ಅಂತ ನಾನು ಏನಾದ್ರು ಅಂತೂ ಡಿಸ್ಕಸ್ ಮಾಡ್ಕೊಂಡಿವಿ. Let's see ಏನೇನು ಆಗ್ತೈತೆ ನೋಡೋನು. ಸೊ ನಡು ನಡು ಭಾಳಷ್ಟು ಜನ ಸಾನ್ವಿಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಿ ಅಂತ ಕೇಳ್ತಿರ್ತೀರಿ. ಸೊ ರೆಗ್ಯುಲರ್ ಯಾರು ವ್ಲಾಗ್ಸ್ ನೋಡ್ತಾರೋ ಅವ್ರಿಗೆಲ್ಲರಿಗೂ ಗೊತ್ತೈತಿ, ನಾನು ಭಾಳ ವರ್ಷ ಆಯಿತು ಸಾನ್ವಿಗ ಎಲ್ಲ ಮಮಾರ್ತ್ ಅವ್ರದ್ದು ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತೀನಿ. ಬಟ್ ಯಾರಿಗೆ ಗೊತ್ತಿಲ್ಲ ಅವ್ರು ಕೇಳ್ತಿರ್ತಾರೋ. ಆಬ್ವಿಯಸ್ಲಿ ನಿಮ್ಮ ಕಾಳಜಿ ನನಗೆ ಅರ್ಥ ಆಗ್ತೈತಿ, because ನಾವೆಲ್ಲ ಮದರ್ಸ್, ನಮ್ಮ ಮಕ್ಕಳಿಗೆ ಯಾವುದೂ ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕಿಂತ ಫಸ್ಟ್ ಸಿಕ್ಕಾಪಟ್ಟೆ ರಿಸರ್ಚ್ ಮಾಡ್ತೀವಿ. ಮತ್ತು ಆಬ್ವಿಯಸ್ಲಿ ನಾವು ಮಲ್ಟಿ ಟಾಸ್ಕಿಂಗ್ ಲೈಫ್ ಒಳಗಿರೋದ್ರಿಂದ ನಮ್ಮ ಮಕ್ಕಳಿಗೆ ಸೇಫ್ ಮತ್ತು ಜೆಂಟಲ್ ಪ್ರಾಡಕ್ಟ್ಸನ್ನು ಪ್ರೊವೈಡ್ ಮಾಡೋಕ್ಕೂ ನಾವು ಟ್ರೈ ಮಾಡ್ತೀವಿ.
ಫಸ್ಟ್ ನಾನು ಸಾನುಗ Mamaearth moisturising bathing bar for ಬೇಬೀಸ್ನ use ಮಾಡ್ತೀನಿ. ಸಾನುನು ಫುಲ್ ಎಂಜಾಯ್ ಮಾಡ್ತಾಳು ಈ ಬೇದಿಂಗ್ ಬಾರನ್ನು. ಸೊ ಇದು ಮಕ್ಕಳ ಸ್ಕಿನ್ನನ್ನು ಕ್ಲೀನ್ಸ್, ಮಾಯ್ಶ್ಚರೈಸ್ ಮತ್ತು ನರಿಶ್ ಮಾಡ್ತೈತಿ. ಮತ್ತು ಇದ್ರೊಳಗೆ ಗೋಟ್ ಮಿಲ್ಕ್ ಐತಿ, ಓಟ್ ಮೀಲ್ ಐತಿ ಮತ್ತು ಶಿಯಾ ಬಟರ್ ಐತಿ. Mamaearth rich moisturising cream baby ಸ್ಕಿನ್ಗೆ twenty four hours ತನಕ ನರಿಶ್ ಮತ್ತು ಮಾಯ್ಶ್ಚರೈಸ್ ಮಾಡ್ತೈತಿ. ಇದ್ರೊಳಗೆ ಆಲ್ಮಂಡ್ ಆಯಿಲ್ ಮತ್ತು ಶಿಯಾ ಬಟರ್ದ ನ್ಯಾಚುರಲ್ ಗುಡ್ನೆಸ್ ಐತಿ. ಮೆಡ್ಸೇಫ್ ಸರ್ಟಿಫೈಡ್ ಮತ್ತು ಎವ್ರಿಡೇ ಯೂಸ್ಗಾಗಿ ಸೇಫ್ ಐತಿ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಐತಿ, ಕ್ಯಾರಿ ಮಾಡಕ್ ಕನ್ವೀನಿಯಂಟ್ ಮತ್ತು ವ್ಯಾಲ್ಯೂ ಫಾರ್ ಮನಿ ಐತಿ.
ಮಮಾರ್ತ್ ಅವರ ಎಲ್ಲ ಪ್ರಾಡಕ್ಟ್ಸ್ ನ್ಯಾಚುರಲ್ ಇರ್ತಾವು ಮತ್ತು ಮಮಾರ್ತ್ ಇದು ಒಂದು ಇಂಡಿಯನ್ ಬ್ರ್ಯಾಂಡ್ ಐತಿ. ಸೊ ನಿಮ್ಗೂ ಏನಾದರೂ ಈ ಪ್ರಾಡಕ್ಟ್ಸ್ ಎಲ್ಲ ಟ್ರೈ ಮಾಡಿ ನೋಡಿದಿತ್ತಂದ್ರೆ ಇದು Mamaearth Amazon, Nykaa, Purplle, Flipkart ಮತ್ತು ಮಮಾರ್ತ್ ಆ್ಯಪ್ ಮೇಲೆ ಅವೈಲೇಬಲ್ ಐತಿ. ನೀವೇನಾದರೂ ಮಮಾರ್ತ್ ಆ್ಯಪ್ ಅಥವಾ ಮಮಾರ್ತ್ ಡಾಟ್ ಇನ್ ಮೇಲೆ ಟ್ರೈ ಮಾಡಿ ನೋಡೋರಿದ್ರಂದ್ರೆ ನಂದು Sridevi two thousand twenty three ಅಂತ ಕೂಪನ್ ಕೋಡ್ ಬರ್ತೈತಿ, ಅದನ್ನು ಖಂಡಿತ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ. Because ಮತ್ತು ಅದರಿಂದ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗ್ತೈತಿ. ಮಮಾರ್ತ್ ಅವರು by the year two thousand twenty five one million ಗಿಡನ ಪ್ಲಾಂಟ್ ಮಾಡಾಕತ್ತಾರು. ಸೊ ನಾವು ಆರ್ಡರ್ ಮಾಡಿದಾಗ ನಮ್ಮ ವತಿಯಿಂದನೂ ಒಂದು ಗಿಡನ ಪ್ಲಾಂಟ್ ಮಾಡ್ತಾರೆ. ಸೊ ಈ ಈ ಇನಿಷಿಯೇಟಿವ್ ಒಳಗೆ ನಾವು ಒಂದು ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಅವ್ರದ್ದು ಈವನ್ ಅಫಿಷಿಯಲ್ ಆ್ಯಪ್ನೂ ಐತಿ, ಅಲ್ಲಿನೂ ಚಲೋ ಚಲೋ ಸೇಲ್ಸ್ ಮತ್ತು ಡಿಸ್ಕೌಂಟ್ಸ್ ನಡೆದಿರ್ತಾವೆ. ಸೊ ನಿಮಗೇನಾದರೂ ಚೆಕ್ ಮಾಡಿ ಟ್ರೈ ಮಾಡಿ ನೋಡ್ದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ, ಒಂದ್ಸರ್ತಿ ಚೆಕ್ ಮಾಡಿರಿ.
ಮನೆಗೆ ವಾಪಸ್ ಬಂದ್ವಿ. ಇವತ್ತು ಮಾರ್ಕೆಟ್ ಒಳಗೆ ಅಂಥ ಪರಿ ಏನೂ ಶೂಟಿಂಗ್ ಮಾಡಲಿಲ್ಲ, because ಭಾಳ ಕೆಲಸ ಇದ್ದು. ಒನ್ ಬೈ ಒನ್ ಪಟ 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 ಮಾಡೋದಿತ್ತು. ಚಿಕ್ಕುನ್ ಕರ್ಕೊಂಡು ಹೋಗಿದ್ವಿ. ಹಿಂಗಾಗಿ ವ್ಲಾಗ್ ಅದು ಮಾಡ್ಕೋತ ಕೂತ್ರ ತಡ ತಡ ಆಗ್ತೈತಲ್ಲ, ಸೊ ಹಿಂಗಾಗಿ ಪಟ ಪಟ ಸಾಮಾನು ತೊಗೊಂಡು ಬಂದ್ವಿ. ಆಮೇಲೆ ಇವತ್ತು ನಂದು ಡ್ರೆಸ್ ಶಾಪಿಂಗ್ ಆಯಿತು. ಆದರೆ ಈಗ ಸದ್ಯ ನಿಮಗೆ ತೋರ್ಸಕ್ಕೆ ನಾನು ಭಾಳ ಎಕ್ಸೈಟೆಡ್ ಅದೀನಿ. ಬಟ್ ನಾನೇನು ತೊಗೊಂಡಿನಲ್ಲ, ಅದು ಭಾಳ ಏನಂತ ಹೈಟ್ ಐತಿ, ಅಂದರೆ ನಾನು ಶಾರ್ಟ್ ಅದೀನಲ್ಲ, ಸೊ ಭಾಳ ಉದ್ದೈತಿ. ಹಿಂಗಾಗಿ ಸ್ವಲ್ಪ ಅಲ್ಟ್ರೇಷನ್ ಕೊಟ್ಟೀವಿ. ಸೊ ನಾಳೆ ಬರ್ರಿ, ನಾಳೆ ತೊಗೊಂಡು ಹೋಗ್ರಿ ಅಂತ ಹೇಳ್ಯಾರು. ಹಿಂಗಾಗಿ ನಾಳೆ ಹೋಗಬೇಕು ಮತ್ತು ಅದನ್ನು ಕಲೆಕ್ಟ್ ಮಾಡಬೇಕು. ಸೊ ನಾನು ಯಾವ ಡ್ರೆಸ್ ತೊಗೊಂಡಿನಿ ಅದನ್ನು ನಿಮಗೆ ತೋರಿಸ್ತೀನಿ ಬಂದ ಮೇಲೆ, ಹೆಂಗೆ ಅನಿಸ್ತೈತಿ ನೀವು ಹೇಳೋರಂತ. ಅಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗೌನ್ಸ್ ಇದ್ದು ಅಂಗಡಿ ಒಳಗೆ. ಯಾವ್ದು ತಗೊಲಿ ಯಾವ ಬಿಡಲಿ ಅನ್ನೋರ್ಗತ್ಲೆ ಆಗತ್ತಿತ್ತು. ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ನಾನು ರೆಂಟ್ ಮೇಲೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ನಿ. ನೋಡಿನೂ ಬನ್ನಿ ಒಂದು ಎರಡು ಮೂರು ಕಡೆ, ಬಟ್ ಯಾಕೋ ನನಗೆ ಮನಸ್ಸಿಗೆ ಬರಲಿಲ್ಲ ಯಾವುದೂ. ಅಂದ್ರೆ ವಾವ್ ಇದು ಹಾಕೋಬೇಕು ಅಂತ ಹಿಂಗೆ ಯಾವುದೂ ಅನ್ನಿಸ್ಲಿಲ್ಲ. ಅದ್ರೊಳಗೆ ಏನಾಗಕತ್ತಿತ್ತು ಅಂದ್ರೆ ನನ್ನ ಬಾಡಿ ಮೆಜರ್ಮೆಂಟ್ ಪ್ರಕಾರನೂ ಎಕ್ಸಾಕ್ಟ್ಲಿ ಯಾವುದೂ ಸಿಗತ್ತಾಗಿತ್ತು. ಯಾವ್ದರೇ ಎತ್ತರೆ ಪತ್ತರೆ ಹಾಕೊಳ್ಳೋಣ ಒಂಥರಾನ ಕಾಣಿಸ್ತೈತದ. ಹಿಂಗಾಗಿ ವಿನಯರು ಬೇಡ ಬೇಡ, ಇಷ್ಟೆಲ್ಲ ತೊಗೊಂಡೈತಿ, ನಿಂದೊಂದು ಡ್ರೆಸ್ಲೇನೋ ಹೋಗೋದೈತಿ, ತೊಗೊಂಬಿಡು ಅಂತ ಅಂದರು. ಸೊ ಹಿಂಗಾಗಿ ತೊಗೊಂಡೀವಿ. ಸೊ ನೋಡುನು, ಅಲ್ಟ್ರಾ ಆದ ಆಗಿ ಬಂದ ಮೇಲೆ ನಾನು ನಿಮಗೆ ಆ ಡ್ರೆಸ್ನ ತೋರಿಸ್ತೇನೆ. ಏನು ಮಾಡತ್ತಿ? ಏನು ಗಡಗಡಗಡ ನಾನು ಮಡಿಚಿಡ್ತೀನಿ, ಒಂದು ತೆಗೆದು ತೆಗೆದು ಒಗೀತಿ. ಹಾಂ, ಇಲ್ಲಿ ನೋಡ್ರಿ, ನಮ್ಮ ಸಾನುಗೆ ಅಭ್ಯಾಸ ಹೇಳ್ಕೋತ ನಾನು ಈ ಕಡೆ ಎಲ್ಲ ಬಟ್ಟೆ ಫೋಲ್ಡ್ ಮಾಡಿ ಇಡಾಕತ್ತೀನಿ. ನಮ್ಮ ಚೀಕು ಒಂದೊಂದು ಒಂದೊಂದು ನಾ ಬರುತ್ರೊಳಗನ ತೆಗೆದು ತೆಗೆದು ಒಗ್ಯಾಕತ್ತಾನೆ ಎಲ್ಲ. ನೋಡ್ರದು ನೋಡ್ರದು, ಅದು ಅಲ್ಲಿ ಇಡುದಲ್ಲದ, ಅದ್ರ ಬೇರೆ ಜಾಗ ಐತಿ. ಇದು ನಿಂದ ಮತ್ತು ಅಕ್ಕಂದ ಅಷ್ಟ ಜಾಗ ಐತಿ ಇದು. ಹಾಂ ಮಮ್ಮ ಮಮ್ಮ ಹಂಗ ಅಲ್ಲೋ ಅಲ್ಲೋ ಮಡಿಚಿಟ್ಟಿದ್ದು ಚಿಕ್ಕು ಅಲ್ಲೋ ರಾಜಾ. ಯಾ ನೀನು ಹುಚ್ಚ, ನನ್ನ ಕೆಲಸ ಡಬಲ್ ತಿಬಲ್ ಮಾಡಬೇಡ ನೀ. ಹಂಗೆ ಒಗದ್ರೆ ಎದಕ್ಕೆ ಬರ್ತಾವ ಬಟ್ಟಿ ಎಲ್ಲ? ಏಯ್ ಹುಚ್ಚಪ್ಪ, ಎಲ್ಲಿ ತನ ಬಂತನ ಕರೆಕ್ಟ್ ಹಚ್ಚತ್ತಿಲ್ಲ. ಕೆಳಗೆ ಫಸ್ಟ್ ಗ್ಲೂ ಅಂಟಸ, ಕೆಳಗೆ ಗ್ಲೂ ಅಂಟಸು, ಆಮೇಲೆ ಅದ್ರ ಮ್ಯಾಲ ನೀ ಅದನ್ನ ಜಸ್ಟ್ ಈಡ, ಅದು ತಾನ ಅಂಟ್ಕೋತೈತಿ. ಜಸ್ಟ್ ಒಂದ್ಸಲ ಪ್ರೆಸ್ ಮಾಡೋದಕ್ಕೆ ಹಾಂ ಈಡ, ಮತ್ತು ಮ್ಯಾಲ ಪ್ರೆಸ್ ಮಾಡೋದಕ್ಕೆ ಜಸ್ಟ್ ಹಿಂಗೆ. ಸಾನುಗ ಆರ್ಟ್ ಆ್ಯಂಡ್ ಕ್ರಾಫ್ಟ್ದ ಪ್ಲಾಂಟ್ ರೆಡಿ ಮಾಡಕ್ಕೆ ಹೇಳಾರು, ಸೊ that plant parts ಎಲ್ಲ ಗೊತ್ತಾಗ್ಲಂತ.
ಹಂಗೆ ಚಿಡ್ ಚಿಡ್ ಮಾಡಬಾರ್ದ, ಪ್ರಯತ್ನ ಮಾಡ್ಬೇಕು ಯಾವಾಗ್ಲೂ. ಪ್ರಯತ್ನ ಅಂತಿ ಪರಮೇಶ್ವರ. ಓಪನ್ ಮಾಡಿದ್ರಿ
ಎಸ್, ಇವತ್ತು ಓಪನ್ ಮಾಡಿ ಅವತ್ತು ತಂದಾಗ ಹಿಡ್ದ.
ನೋಡ್ಲಾ. ಚಿಕ್ಕು ಮತ್ತು ಸಾನುಂದ ನಡು ಈ ರೀತಿ ಕ್ಲೇ ಇಂಪ್ರೆಷನ್ಸ್ ಮಾಡಿಸಿದ್ವಿ ಸಾನೂನ್ ರೂಮ್ ಒಳಗೆ ಹಾಕ್ಬೇಕಂತ. ಬಟ್ ಹಿಂಗೆ ಇವತ್ತು ಹಾಕೋನು ನಾಳೆ ಹಾಕೋನು. ಅದು ಆ್ಯಕ್ಚುಲಿ ಡ್ರಿಲ್ಲಿಂಗ್ ಮಷಿನ್ ಬೇಕಾಗಿತ್ತು.
ಡ್ರಿಲ್ ಮಷಿನ್ ಇದ್ದಿ ಹಾ ನಮ್ಮ ಕಡೆ ಇಲ್ಲ ಅಣ್ಣ, ಉಳ್ದಿತ್ತದು.
ಹಾಂ,
ಸೊ ಇದನ್ನ
ಇಲ್ಲೇ ಹಾಕೋದೈತೆ ಆ್ಯಕ್ಚುಲಿ. ಈ ಸ್ಪಾಟ್ಲೈಟ್ ಏನೈತಲ್ಲ ಎಕ್ಸಾಕ್ಟ್ಲಿ ಇದ್ರ ಕೆಳಗನ ಹಾಕೋದೈತಿ. ಇವತ್ತು ಎಲೆಕ್ಟ್ರಿಷಿಯನ್ ಬಂದಾರು, ಅವ್ರು ಮಷಿನ್ ತರಕ್ಕೆ ಹೋಗ್ಯಾರ, ಈಗ ತೋರಿಸಿವಿ ಎಲ್ಲಿ ಹಾಕೋದೈತೆ ಅಂತ. ಫೈನಲಿ ಇವತ್ತು ಇದ್ರ ಮುಹೂರ್ತ ಬಂತು. ಸಾನ್ವಿ ಆ್ಯಂಡ್ ವಂಶ್. ಇದು ಚಿಕ್ಕುನು ಕೈ ಅದಾವು, ಚಿಕ್ಕುನು ಕಾಲು ಅದಾವು, ಮತ್ತು ಇವೆರಡು ಸಾನುನು ಕೈ ಅದಾವು. ಮತ್ತು ಇಲ್ಲಿ ಸಾನು ಮತ್ತು ಚಿಕ್ಕುನ್ photo. And this is one rose.
Correct ಐತಿ.
ಹಾಂ, ನಡೀತದ, ಕರೆಕ್ಟ್ ಐತಿ. ಅದು ಎಷ್ಟು ದಿನ?
ಸರಿ ನೋಡು,
ಹಾಂ, ನೋಡತ್ತೇನೆ. ಹಾಂ, ಕರೆಕ್ಟ್ ಐತಿ ಸೆಂಟ್ರಕ್ಕೆ.
ಕರೆಕ್ಟ್ ಐತ್ಲ?
ಹಾಂ, ಅದು ಎಷ್ಟು ದಿನ ಆತದು ಉಳ್ದೈತು, ಉಳ್ದ ಬಿಟ್ಟೈತ್ರ ಅದು ಹಾಕೋದು. ಯಾರ್ದದು ಚಿಕ್ಕು? ಯಾರ್ದು ಚಿಕ್ಕು?
ಅಂದ.
ಚಿಕ್ಕು ಯಾರ್ದದು?
ಹ್ಮ್
ಚಿಕ್ಕು ಫುಲ್ ಅಂಜಾನ ಆವಾಜ್ ಕೇಳಿ.
ಬೇಡ. ಸಾಕು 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 ಸಾಕು.
ನಾ ಅಳ್ತಾನ ಮತ್ತೆ ಅದಕ್ಕೆ ಕರ್ಕೊಲಿಲ್ಲ.
ಹ್ಮ್ ಇಲ್ಲ, ಊಟ.
ಎರಡದು.
ಹಾ, ನಮ್ ಚಿಕ್ಕುಗ ಕಾರ್ ಗಾಡಿ ಆಟ ಆಡೋದ್ಕಿಂತ ಇದ್ ಮಲ್ಗಸಾಕ್ ತಂದಂಗನ ಆಗೈತಿ. ಇದ್ರೊಳಗ ಒಂದ್ ಸ್ವಿಂಗ್ ಮೋಡ್ ಐತಿ, ಅಂದ್ರ ಸಿಂಪ್ಲಿ ಅದನ್ನ ಆನ್ ಇಟ್ರೆ ಈ ರೀತಿ ಮುಂದ ಹಿಂದ ಮುಂದ ಹಿಂದ ಮಾಡ್ತಿರ್ತೈತಿ. ಊಟ ಆಗೋಣ ನಮ್ ಚಿಕ್ಕು ಇದ್ರೊಳಗ್ ಕೊಟ್ಟು ಟಿವಿ ನೋಡ್ಕೋತ ಇಲ್ಲೇ ನಿದ್ದೆ ಹಚ್ಬಿಡ್ತಾನ, ಹೌದಿಲ್ಲ? ಸ್ವಿಂಗ್ ಮೋಡ್ ಒಳಗ ಇಡಾನ ಫುಲ್ ಸುಂದಾಗ್ಬಿಡ್ತಿಲ್ ನೀ, ನಿದ್ದೆ ಬರ್ತತಿಲ್ ನಿಂಗ, ಹೌದಿಲ್ಲ ಚಿನ್ನ? ಚಿಕ್ಕು ಅಲ್ಲಿ ಹಿಂದರ ತಲೆ ಇಟ್ಟ, ಇಲ್ಲಾಂದ್ರೆ ಇಲ್ಲಿ ಸ್ಟೇರಿಂಗ್ ಮೇಲಾರೆ ತಲೆ ಇಟ್ಟು ಮಲ್ಕೊಳಕ ಶುರು ಮಾಡ್ತಾನ ಚಿಕ್ಕು, ಹೌದಿಲ್ಲ ಚಿಕ್ಕು? ಅವ್ವ, ನಿನ್ ಮ್ಯೂಸಿಕ್ ಹಚ್ಚಿದಿ, ವೆರಿ ಗುಡ್.
ಒಂದ್ ರೂಮ್ ರೆಡಿ ಆತ್ಲ, ಒಂದ ಒಂದ.
ಹಾ, ಫ್ರೇಮ್ ಸೆಟ್ ಆಯಿತು. ಹಾಂ, ಈ ರೀತಿ ಕಾಣ್ಸಕೈತೆ ನೋಡ್ರಿ. ಆ್ಯಕ್ಚುಲಿ ಇದು ಈ ವಾಲ್ ಮೇಲೆ ಏನದು ಫೋಕಸ್ ಲೈಟ್ ಹಾಕ್ಕೊಂಡಿದ್ವಲ್ಲ, ಅದು ಒಂದು ಚಿಕ್ಕು ಮತ್ತು ಸಾನ್ವಿದ್ ಏನಾದರೂ ಒಂದು ಫ್ರೇಮ್ ಹಾಕ್ಬೇಕಂತನೇ ಹಾಕಿದ್ವಿ. ಈ ರೀತಿ ಕೆಳಗೆ ಬೆಡ್ ಬರ್ತೈತಿ. ಸೊ ಈಗ ಅನ್ಕಾರ ಏನು ಅವ್ರಿಬ್ರದ್ದು ಹಿಂಗೆ ರೀಸೆಂಟ್ಲಿ ಅಂತ ಏನು ಫೋಟೋಶೂಟ್ ಮಾಡಿಸಿಲ್ಲ, ಮಾಡಿಸ್ದಾಗ ನೋಡುನು. ಈಗ ಅನ್ಕ ಅವ್ರಿಬ್ರದ್ದು ಕ್ಲೇ ಇಂಪ್ರೆಷನ್ ಹಾಕಿವಿ, ಚಂದ ಕಾಣಕತ್ತೈತಿ. ಮತ್ತು ಅದು ಗ್ರೇ ಕಲರ್ ಗಾಡಿ ಇರೋದ್ರಿಂದ ಬ್ಲ್ಯಾಕ್ ಎದ್ದು ಕಾಣಕತ್ತೈತಿ. ಓ, ಹೆಂಗೆ ಅನಿಸ್ತ ಹೇಳ್ರಿ ಸಾನ್ವಿ ಆ್ಯಂಡ್ ವಂಶ್. ಚಿಕ್ಕುನ್ ಭಾಳ ಜನ ರಿಯಲ್ ನೇಮ್ ಕೇಳ್ತಿರ್ತೀರಿ, ಸೊ ಅವ್ನ ರಿಯಲ್ ನೇಮ್ ವಂಶ್ ಐತಿ.
ಏನೇನ್ ತಗೊಂಡಿ ಈಗ?
ಎಷ್ಟು ಬೇಕು ಅಷ್ಟು ತಗೊಳಕ,
ಆ ಎಷ್ಟು ಬೇಕು ಅಷ್ಟ ಅಂತ ಹೇಳಿ ಇಟ್ಕೊಂಡಾಗೈತ್ಲ ಈಗ.
ಮತ್ತೆ ಇಷ್ಟು ಮುಗ್ದಿತ್ತು ಮನ್ಯಾಗ.
ಏನಿಲ್ಲ ಏನಿಲ್ಲ ಅನ್ಕೋತ ಟ್ರಾಲಿ ತುಂಬೈತಿ.
ಎಷ್ಟು ಬೇಕಷ್ಟ ಇವ ನಮ್ ಲಿಮಿಟೆಡ್, ಎಷ್ಟು ಬೇಕಷ್ಟ.
ನಾನತ್ ಆ ಅದೆಲ್ಲ ನಾನು ಅತ್ತೇನೆ ಈ ಸಲ ಏನು ಜಾಸ್ತಿ ಸಾಮಾನು ಇಲ್ಲ, ಪಟ್ಟದ್ ಡಿಮಾರ್ಟ್ ಒಳಗಿಂದ ಒಂದು ಅರ್ಧ ತಾಸ್ನಾಗ ಹೊರಗೆ ಬೀಳ್ತೀವಿ ಅಂತ ಅನ್ನತೇನೆ. ನೀವ ಭಾಳ ಸಾಮಾನುಗಳೇ ಮಾಡ್ತೀರಿ.
ಏನ ಇವು ವಿಮ್, ಲಿಜ್ಜತ್, ಸಕ್ಕರಿ, ಪೊಟ್ಯಾಟೊ ಶಾರ್ಟ್ಸ್.
ಅದಲ್ಲ, ಪೊಟ್ಯಾಟೊ ಶಾರ್ಟ್ಸ್ ತೊಗೊಂಡು, ಫ್ರೆಂಚ್ ಫ್ರೈಸ್ ತೊಗೊಂಡು.
ಸರ್, ಭಾಳ ರಶ್ ಐತಿ. ಭಾಳ ರಶ್ ಅದ್ರಿ.
ಆಹಾ,
ಅಲ್ಲೋ, ವೀಕ್ ಡೇಸ್ ವೀಕ್ ಡೇಸ್ ಇದು.
ಸಂಜೆ ಕರೆ ನೋಡ್ಲಾ ಮೊನ್ನೆ ಅನ್ನತ್ತಿದ್ರಿ, ಇವತ್ತೇನು ಗರ್ದಿ ಇರಂಗಿಲ್ಲ ತಗೋ, ಲಗೇಜ್ ಬರ್ತೇವೆ ತಗೋ ಅನ್ನತ್ತಿದ್ರು.
ಸ್ಯಾಟರ್ಡೆ ಸಂಡೇ ಹಾದತಕಾರ ಬರ್ತೈತ್ವ.
ಮತ್ತೆ
ಟೀ ಮಾಡ್ತಾರ, ಭಾಳ ರೊಕ್ಕ ಬಳಸತ್ತಾರ.
ಡಿಮಾರ್ಟ್ದಿಂದ ಕಿರಾಣಿ ತೊಗೊಂಡು ಬನ್ನಿ ನೋಡ್ರಿ, ಮತ್ತೆ ಹೆಂಗೆ ಬ್ಯಾಗ್ಸ್ ಎಲ್ಲ ತುಂಬ್ಯಾವು. ಸೊ ಆ್ಯಕ್ಚುಲಿ ಹಿಂಗೆ ಸ್ವಚ್ಛ ಮಾಡಿರ್ತೀನಿ, ಮತ್ತು ಹಿಂಗೆ ತಿಂಗಳ ಮುಗಿಯೋಣ ಏನಾದರೂ ಸಾಮಾನು ತರೋಣ, ಮತ್ತು ಇವನ್ನೆಲ್ಲ ವ್ಯವಸ್ಥಿತಿಗ ಇಡಬೇಕು. ಸೊ ಭಾಳಷ್ಟು ಅಡ್ಡಾಡ್ವಿ, ಹಿಂಗಾಗಿ ಸ್ವಲ್ಪ ಟಯರ್ಡ್ ಆಗೈತಿ. ಆ್ಯಕ್ಚುಲಿ ನಾವು ಈಗ ಚಹಾ ಕುಡಿದು ಬಿಟ್ಟಿವಿ, ಅಂದರೆ ನಡು ನನಗೊಂದು ಸ್ವಲ್ಪ ಎಲ್ಲ ಹೆಲ್ತ್ ಇಶ್ಯೂಸ್ ಆಗಿದ್ವಲ್ಲ ಚಹಾದಿಂದ. ಸೊ ಚಹಾ ಕಂಪ್ಲೀಟ್ಲಿ ಬಂದ್ ಮಾಡಿದ್ವಿ.
ಹಲೋ, ಸೋಕ್ ಮಾಡಿರ್ಬೇಕದ್ನ.
ಮತ್ತು ನಾವು ಹೇಳಲಿಲ್ಲ ಅಂದ್ರೆ ಹೆಂಗೆ? ಆ್ಯಕ್ಚುಲಿ ವಿನರ್ದೊಂದು ಇಂಪಾರ್ಟೆಂಟ್ ಕಾಲ್ ಬಂತು, ಹಿಂಗಾಗಿ ನಾನು ವ್ಲಾಗ್ ನಡುನ ಕಟ್ ಮಾಡಿದ್ನಿ. So after a long time ನಾವು ಚಹಾ ಕುಡಿಯಾಕತ್ತೀವಿ ಅಂತ ಹೇಳಕತ್ತಿದ್ನಿ. ಸೊ ಯಾವಾಗಾರ ಒಮ್ಮೆ ಹಿಂಗೆ ಭಾಳ ದಿನ ಬಿಟ್ಟ ಮೇಲೆ ಚಹಾ ಕುಡಿದೊಂದು ಬೇರೆ ಮಜಾ ಇರ್ತೈತಿ. ಮಜಾ ಏನು ಹೇಳ್ಬೇಕಂದ್ರೆ ನಮ್ದು ಇನ್ನಾದ್ರೂ ಮೆನು ಫೈನಲ್ ಆಗಿಲ್ಲ. ನಾಳೆನ ಬರ್ತಡೇ ಐತಿ ಚಿಕ್ಕೊಂದು. ಬಟ್ ಇಷ್ಟು ನೂರ ಎಂಟು ವೆರೈಟಿ, ನೂರ ಎಂಟು ಅಲ್ಲ ನೂರ ಎಂಟು ಅನ್ನತ್ತೆ ನಾವು, ನೂರ ಎಂಟು ವೆರೈಟೀಸ್ ಅದಾವಲ್ಲ, ಅವು ಸೆಲೆಕ್ಟ್ ಮಾಡೋತನ ನಮ್ಗೆ ಸಾಕಾಯಿತು. ಸೊ ಹಿಂಗಾಗಿ ಈಗ ಹಾಂ ಒಂದೆರಡು ನಾವು ಯೂಟ್ಯೂಬಿಗೆ ಹೊಡೆದು ನೋಡ್ವಿ, ಅವು ಅವು ಅವಂತೂ ನಮ್ಗೆ ಸೈಡ್ ಸಿಗಂಗೂ ಇಲ್ಲ ಆ ಪರಿ.
ಏನೇನೋ ಫಾರಿನ್ ಭಾಜಿಗಳ ಸ್ಟಾರ್ಟರ್ಗಳು ಅದಾವ ಒಂದೊಂದು.
ಸೊ ಈಗ ಅವ್ರದ್ದು
ಏ, ಅದ ಏನ ಪೊಟ್ಯಾಟೊ ಲೀಕ್ಸ್ ಸೂಪ್ ಅತ್.
ಹ್ಞೂ ಆಮೇಲೆ ಈಗ ಹೋಟೆಲ್ದಿಂದ ಫೋನ್ ಬಂತು, ನಾಳೆ ಸರ್ ನಿಮ್ಮ ಫಂಕ್ಷನ್ ಐತ್ರಿ, ಇನ್ನೂ ನೀವು ಏನೂ ಫುಡ್ ಮೆನುನ ಫೈನಲ್ ಮಾಡಿಲ್ಲ, ಜಲ್ದಿ ಹೇಳ್ರಿ ನಮಗತ್ತ. ಸೊ ಈಗ ಫಸ್ಟ್ ಚಹಾ ಕುಡಿದ್ಕೊಳ್ಳಿ ಫಸ್ಟ್, ಅಂದ್ರೆ ಒಂದು ನಾಲ್ಕೈದು ಐಟಮ್ಸ್ ಫೈನಲ್ ಆಗ್ಯಾವ, ಇನ್ನೊಂದು ನಾಲ್ಕೈದು ನಾಲ್ಕೈದು ಐಟಮ್ಸ್ ಫೈನಲ್ ಆಗು ಅದಾವ. ಇನ್ನು ಫಸ್ಟ್ ಕೆಲಸ ಅದನ್ನ ಮಾಡಬೇಕು.
ಒಟ್ಟ.
ಸಾನು
ನೀವು ಸಾನು ಕರೆಯತ್ತೀರಿ, ಅವ್ ಎಷ್ಟ್ ಜೋರ್ ಹೊಡ್ಕೋತ ಬಂದ ಗೊತ್ತೈತೇನ್ ತನಗ ಕರ್ದವ್ರಗತ್ಲೆ.
ಹಾ ಫುಲ್ ಆ ನಿಂದೈತ್ಲ ನಿಂದ ನಿಂದ ಬ್ರಷ್ ಬ್ಯಾರೆ ಐತಿ, ಇದು ಸಾನೊಂದ್ ಬ್ರಷ್ ಇದೆ.
ಹ್ಮ್ ನಿಂದಾಯ್ತ್ಲಾ?
ಸಾನು ನೋಡಿಲ್ಲಿ ಹಿಂದ ಟಂಗ್ ಕ್ಲೀನರು ಐತಿ. ಮತ್ತ
ಸಾನುಗ ಹೊಸ ಬ್ರಷ್ ತಂದಿವಿ, ಅದನ್ನ ತೋರ್ಸಾತಾರು. ಚೀಕು ನೋಡ್ರಲ್ಲೇ, ನನಗ್ ಕೊಡು ನನಗ್ ಕೊಡು.
ಬ್ಯಾಡ ಬ್ಯಾಡ ಬ್ಯಾಡ, ಬಾಯ್ ಹಾಕೋತಾನ.
ಮತ್ತ ಪಪ್ಪ ನಿನಗ್ ಕರೆದ್ರ ಸಾನು ಬಾ ಇಲ್ಲ, ಅವ ಎಷ್ಟ್ ಜೋರ್ ಹೊಡ್ಕೋತ ಬಂದ ಗೊತ್ತತನ ನೋಡದ.
ಒಟ್ಟ ಅವಂಗ ಒಟ್ಟ ಅವಂಗ ನಾವ್ ಏನ್ ಯೂಸ್ ಮಾಡ್ರು ಅದ್ ಕೊಡ್ಬೇಕ ಕೈಯಾಗ.
ಬಾ ಅಕ್ಕ ಬಂದ್ ನೋಡ್ ಹೊರಗ. ಅದೇನ್ ತಗೊಂಡ್ ನೋಡ್ರಿ ಮತ್ತೆ ಈಗ ಕೈಯಾಗ.
ನಾ ಕೊಟ್ನಿ.
ಹಾ, ಈ ಒಟ್ಟ ಏನಾರ ಕೊಡ್ಬೇಕು ಕೈಯಾಗ ಎಂಗೇಜ್ ಹಿಂಗ.
ಹ್ಮ್ ಹ್ಮ್
ನೀನ್ ಒಗಿತಾನ ಅದನ್ನೇ. ಹ್ಮ್ ಗಾಡಿ ತೋರ್ಸೈತಿ.
ತೋರ್ಸೈತಾಳ ಆಲ್ರೆಡಿ.
ಹ್ಮ್ ಸಾನ್ವಿ ಹೊಸ ಗಾಡಿ ತೋರ್ಸತ್ತಾಳ ನೋಡ್ರಿ, ನೋಡ್ಯಾರ ಎಲ್ಲಾರು. ಹ್ಮ್ ಚೀಕುನು ತೋರ್ಸಾಕತ್ತ. ಅದ್ರೊಳಗ ತನ್ನ ಗಾಡ್ಯಾಗ ಒಯ್ದು ಇಟ್ಕೊಂಡ್ ಅದನ್ನ ಕರ್ಚಿಪ್. ಒಟ್ಟು ಏನೇನ್ ಸಿಗ್ತೈತಿ ಎಲ್ಲ ಒಯ್ದು ಗಾಡ್ಯಾಗ ಇಡುದ. ಹೌದಿಲ್ಲ? ಹೌದಿಲ್ಲ ಚೀಕು? ಬೇಡ ಈಗ ಬೇಡ, ಈಗ ಆಟ ಆಡ ಅವ್ನ್ ಕರ್ಕೊಂಡು. ನನಗೆ ಕೆಲಸ ಅದಾವು, ಆಟ ಆಡ ಅವ್ನ್ ಕರ್ಕೊಂಡು.
ಹ್ಮ್ ನೀನಿದು ಇಂಪಾರ್ಟೆಂಟ್.
ಎಸ್,
ನಮ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕದ ಡೈರಿ ಬತ್ ಮನಿಗ.
ಆ್ಯಕ್ಚುಲಿ ಪ್ರತಿ ವರ್ಷ ನಾನು ವಿನಯರು ಫಸ್ಟ್ ಜನವರಿಗೆ ಹೋಗ್ತೇವೆ ಡಿಸ ಇದು ಡೈರಿ ತರಕ.
ಇಲ್ಲ, ಒಂದ್ ವಾರ ಮೊದ್ಲ ಒಂದ್ ವಾರ ಮೊದ್ಲು ತರ್ತೀವಲ್ಲ.
ಆದರೂ ಬಾಸಲ ಒಂದನೇ ತಾರೀಕು ಅದು ಹೋಗ್ಯವು.
ಟೂ ತೌಸಂಡ್ ನೈನ್ಟೀನ್ ದಿಂದ ಸ್ಟಾರ್ಟ್ ಮಾಡೀವಿ ನಾವು.
ಹ್ಞೂ ನನಗ ಪಪ್ಪಾಗ
ಟೂ ತೌಸಂಡ್ ನೈನ್ಟೀನ್ ದಿಂದ ಸ್ಟಾರ್ಟ್ ಮಾಡೀವಿ. ಇವತ್ತು ಈಗ fourth and fifth year, every year ತೊಗೊಂಬರ್ತೀವಿ.
two thousand twenty four diary ಬತ್ ನಮ್ಮದು
Two thousand twenty ಫೋರ್ದು ಇದ್ರಾಗೆಲ್ಲ ನಮ್ಮ two thousand twenty ಫೋರ್ದು goals, dreams ಎಲ್ಲ ಏನೇನು ಇರ್ತೈತೆ ಎಲ್ಲ ಬರಿತೀವಿ.
plans
This is the best habit.
ಆಯ್ತಾ? ಅಷ್ಟ ನನಗೊಂದು ಇಪ್ಪತ್ತು ತೊಲಿ ಬಂಗಾರ ಕೊಡಿಸ್ತೀರ?
ಹ್ಮ್ ಐವತ್ತು.
ಪ್ಲಾನ್ಸ್ ಗೋಲ್ಸ್ ಬರೋರ್ದಿರ್ಲ, ಅದಕ್ಕೆ ನಾನು ಹೇಳತ್ತೇನ. ಸೊ ಚಲೋ, ಈಗೆಲ್ಲ ಸಾಮಾನು ಎತ್ತಿಡ್ಬೇಕು. ಮನಿ ಹಾಲತ್ತು ನೋಡ್ರಿ ಏನಾಗೈತಿ. ನಾನು ಆ್ಯಕ್ಚುಲಿ ಪ್ಯಾಂಟ್ರಿ ಯೂನಿಟ್ ಎಲ್ಲ ಆರ್ಗನೈಸ್ ಮಾಡ್ಕೊಂಡೀನಿ. ಇವೇನದಾವಲ್ಲ ಇವು ಲೇಬಲ್ಸ್, ಇವು Amazon ಮೇಲಿಂದ ವಿನಯವರು ನಂಗೆ ತರಿಸ್ಕೊಟ್ಟಾರು. ಇದ್ರ ಮೇಲೆ ಚಾಕದಿಂದ ಬರಿಬೇಕು ಆ್ಯಕ್ಚುಲಿ ಯಾವ ಯಾವ ಡಬ್ಬ್ಯಾಗ ಏನೇನ ಇಟ್ಟೀನಿ.
ನನ್ ಕಡೆ ಐತಿ.
ಹಾಂ, ನಾನು ಆ್ಯಕ್ಚುಲಿ ಬರೀ ಅಂಟಿಸಿಟ್ಟೀನಿ. ಅವ್ನು ಪಟ ಪಟ ಇನ್ನು ಆಮೇಲೆ ಬರಿಬೇಕು.
ನಂಗ್
ಇವನಷ್ಟು ಸಾಮಾನು ಇಟ್ಟು ಆಮೇಲೆ ಬರಿಬೇಕಂತ ಬಿಟ್ಟೀನಿ.
ನನ್ ಕಡೆ ನನ್ ಕಡೆ ಚಾಕದ ತವಾಗ.
ಹ್ಞೂ ಓಕೆ, ನಡಿ ನೀ ಚಿಕ್ಕನ್ ಜೊತೆ ಆಟ ಆಡ್ ನಡಿ. ಬಂದ್ ನೋಡಿ ಇವನು ಒಟ್ಟು ಅಕ್ಕ ಬಂದ್ಲಂದ್ರೆ ತಾನು ಬಂದ ಬಿಡುದ ಕೆಲಸ ಇದ್ದವ್ರಗತ್ಲೆ.
ನೀ ಹಂಗನ್ಸ್ರಿ ಕೊರೋನಾ ಬಾ ಫಾಸ್ಟ್ ನೋಡಿದ ಈಗ ನೋಡಿ ಜಸ್ಟ್ ಹಿಂಗ್ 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 ಹಿಂಗ್
ನೋಡ್ಲ ಎಷ್ಟು ಅದ ಹೇಳತ್ತೇನೆ ಭಾಳ ಕೆಟ್ಟ. ಹಾ ನೋಡ್ರದ ನೋಡ್ರದ ಕೈ ಹಿಡ್ಕೊಂಡು ಹೊಂಟಂದ್ರ ನೋಡ್ರದ ಹೆಂಗ್ ಮಾಡಾತನ್. ಬೇಡ ಬೇಡ ಅದೆಲ್ಲ ಬೇಡ, ನಾ ಎತ್ತಿಡತೀನಿ ಎಲ್ಲ.
ಅಲ್ಲ ಡಿಟರ್ಜೆಂಟ್ ಹಿಡಿ ಬರತ್ ಚಿಕ್ಕು.
ಇಡು ಚಿಕ್ಕು. ಸಾನು ಆ ಕಡೆ ಇಡ, ಅವ್ನ್ ಕೈಗೆ ಬರಲ್ದಂಗ ಇಡ. ಹೋದ್ ನೋಡ್ರಿ ನಿಮ್ ಬೆನ್ನ ಹತ್ತಿ ಬಂದು ಮತ್ತ.
ನಂದು ಲೆಬ್ಲಿಂಗ್ ಮಾಡೋದೆಲ್ಲ ಕಂಪ್ಲೀಟ್ ಆಯಿತು. ಸೊ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ ಎಲ್ಲ ಅದ್ರ ಮೇಲೆ ಬರದ್ಮೇಲೆ ಎಕ್ದಮ್ ಈಸಿ ಕೆಲಸ ಆಗ್ತೈತಿ. ಈ ರೀತಿ ಲೆಬ್ಲಿಂಗ್ ಅದು ಅಂದ್ರೆ ಯಾವ ಡಬ್ಬ್ಯಾಗ ಏನೈತಿ ಪ್ರತಿ ಸಲ ಚೆಕ್ ಮಾಡೋ ನೆಸೆಸಿಟಿ ಇಲ್ಲ, ಇಮಿಡಿಯೇಟ್ಲಿ ಮೇಲೆ ನೋಡ್ಕೊಳಕ್ ಗೊತ್ತಾಗ್ತೈತಿ. ನಾನು ವಿನಯ್ ಅವ್ರಿಗೆ ಭಾಳ ದಿನ ಆಯಿತು ನಂಗೆ ಏನಾದರೂ ಈ ರೀತಿ ಬೇಕಾಗೈತಿ ಬೇಕಾಗೈತಿ ಅಂತ ಹೇಳಾಕತ್ತಿದ್ನಿ. ಸೊ ಫೈನಲಿ ಅವರು ನಂಗೆ Amazon ಮೇಲಿಂದ ಈ ರೀತಿ ತರಿಸ್ಕೊಟ್ರು. ಸೊ ಇದ್ರ ಬೆಸ್ಟ್ ಪಾರ್ಟ್ ಏನು ಅನಿಸ್ತಂದ್ರೆ, ಇದು ನಾನು ನಾರ್ಮಲ್ ಚಾಕ್ ಏನಿರ್ತೈತಲ್ಲ ಅದ್ರಲ್ಲೇನ ಬರ್ತೀನಿ. ಅಂದ್ರೆ ಬ್ಲ್ಯಾಕ್ ಐತಲ್ಲ, ಇದು ಚಾಕ್ ಬೋರ್ಡ್ ಅದನ ಐತಿ ಇದು ಆ್ಯಕ್ಚುಲಿ. ಬರೀ ಸ್ಟಿಕ್ಕರ್ ಅಂಟ್ಸೋದು, ಆಮೇಲೆ ಮ್ಯಾಲೆ ನಾರ್ಮಲ್ ಚಾಕ್ಲೇನ ಬರೀದು. ಸೊ ಇನ್ ಕೇಸ್ ಫ್ಯೂಚರ್ ಒಳಗೆ ನಾವು ಫಾರ್ ಎಕ್ಸಾಂಪಲ್ ಈಗ ಮೈದಾದ ಡಬ್ಬಿ ಚೇಂಜ್ ಮಾಡಿ ಏನಾದರೂ ಸಕ್ಕರೆ ಡಬ್ಬಿ ಮಾಡಿದ್ವಿ ಅಂದ್ರೆ ಸಿಂಪ್ಲಿ ಇದು ಮೈದಾ ಅಳಕೇಶ್ವರ ಹೋಗ್ಬಿಡ್ತೈತಿ. ಆಮೇಲೆ ಮ್ಯಾಲೆ ಸಕ್ಕರೆ ಅಂತ ಬರೋದು ಬಿಡೋದು, ಶುಗರ್ ಅಂತ ಬರೋದು ಬಿಡೋದು ಇಷ್ಟ. ಸೊ ಎಷ್ಟು ಮಸ್ತ್ ಕಾಣಕೈತಲ್ಲ, ಎಲ್ಲ ಸ್ಟೀಲಿನ ಡಬ್ಬಿ ಅದಾವಲ್ಲ. ಸೊ ನಂಗೆ ಭಾಳ ಕನ್ಫ್ಯೂಷನ್ ಆಗಾಕತ್ತಿತ್ತು, ಎಲ್ಲ ಸೇಮ್ ಡಬ್ಬಿನೂ ಅದಾವು. ಸೊ ಹೀಗಾಗಿ ಯಾವ ಡಬ್ಬ್ಯಾಗ ಏನೇನು ಇಟ್ಟಿನಿ ಒಂದೊಂದು ಸಲ ಚೆಕ್ ಮಾಡ್ಕೋತ ಕುಂಡಿರ್ಬೇಕಾಗ್ತಿತ್ತು. ಸೊ ಇನ್ನು ಕೆಲಸ ಈಸಿ ಆಯಿತು.
ಚೀಕು, ಏ ಚೀಕು, ಚೀಕು, ಆ ಜೀಪ್ ನಿಂದೋ ಏನು ಅಕ್ಕಂದೋ? ಜೀಪ್ ನಿಂದೋ ಏನು ಅಕ್ಕಂದೋ? ಹಾಂ,
ನಂದ ಅಕ್ಕಂದ ಇಬ್ಬರದು ನೋಡಿ ಶ್ರೀ.
ಅದು ನಿನ್ಕಿಂತ ಹೆಚ್ಚು ಅಕ್ಕಾಗ ತಂದಂಗೆ ಆಗೈತೆ. ಅಕ್ಕ ಅದ್ರೊಳಗೆ ಸ್ಕೂಲ್ದಿಂದ ಬಂದ ಕೂಡಲೇ ಹೋಗಿ ಅದ್ರೊಳಗೆ ಕುಂಡ್ರುದ, ಸ್ಕೂಲಿಗೆ ಹೋಗುತನೂ ಅದ್ರೊಳಗೆ ಕುಂಡ್ರುದ.
ಹಾಕೊಂಡ್ರ ಚಿಕ್ಕ ಬಾಜು.
ಅಲ್ಲೋಡಲ್ಲ ಹೆಂಗೆ ಮಾತಾಡ್ಸ್ತಾನ.
ನಾ ಸಂಜೆ ನಾ ಸಂಜೆ ಆಕಿಗೆ ನೋಡಿಲ್ ಬಟನ್ ಒತ್ತಾಕತ್ ಶ್ರೀ.
ನನ್ನೂ ಕರ್ಕೋ ಎಬ ಎಬ ಇದ್ರೊಳಗೆ ಚಾಲು ಮಾಡೋದು ತೋರ್ಸಾತನಕೀಗ, ಚಾಲು ಮಾಡಿ ತೋರ್ಸಾತನಕೀಗ.
ಚಾಲೂ ಮಾಡಿದೆ. ಸಾನು ಏನು ಮಾಡ್ಬೇಡ.
ಆನ್ ಮಾಡಬೇಡ, ಅವ್ನು ನಿಂತಾನಲ್ಲಿ.
ನಾ ಆಕಿಗೆ ನಿನ್ನ ಏನ್ ಕೇನ್ ಗೊತ್ತನ
ಸ್ವಲ್ಪ ಫೋಟೋಸ್ ತೋರಿಸ್ಲಿ.
ಆಕಿಗೆ?
ಬೇಡ ಬೇಡ ಸನು, ಅದಕ್ಕೆ ಬೆನ್ನತ್ತಾನ ಈಗ ಸುಮ್ ಕುಂದ್ರ ಆಡತಾನ ಸನು.
ಇಲ್ಲ, ನಿನ್ನ ಆಕಿಗೆ ಏನ್ ಕೇನ್ ಗೊತ್ತನ?
ಬೇಡ, ಇಷ್ಟೋತನ ಕೂತಾನವ, ಇಷ್ಟೋತನ ಆಡ್ಯಾನ ಅದ್ರೊಳಗೆ.
ಸರ್
ಬೇಡ, ಗಪ್ ಕುಂದ್ರ.
ಬರೀ ಸ್ವಿಂಗ್.
ಸ್ವಿಂಗ ಅದ್ರೊಳಗ ಮಕ್ಕೊಳತ್ತಿದ್ ನಾವು ಸ್ವಿಂಗ್ ಮಾಡಿ.
ಅಮ್ಮ ಪ್ಲೀಸ್ ಪ್ಲೀಸ್.
ಕೇಳ, ನಿನ್ನ ಆಕಿಗೆ ಏನ್ ಕೇನ್ ಗೊತ್ತೈತನ? ಅದಕ್ಕೆ ಚಾದರ್ ಕೊಡ್ತೀನಿ, ಅದ್ರಾಗ ಮಕ್ಕೋತೇನೆ ನೋಡತ್ತನ.
ಹ್ಮ್
ಪ್ಲೀಸ್ ಅಮ್ಮ, ಪ್ಲೀಸ್ ಪ್ಲೀಸ್.
ನೋಡ್ಲ ತಂದಾಗಿಂದ ಅದ್ರ
ಬರೀ ಸ್ವಿಂಗ್ ಮಾಡ್ತೀನಿ, ಬರೀ ಸ್ವಿಂಗ್.
ಮಾಡ್ ಮಾಡ, ಸ್ವಿಂಗ್ ಮಾಡ.
ರೀ, ಆ ತಂದಾಗಿಂದ ಬರೀ ಸ್ಕೂಲ್ ಗಟ್ಟ ಹೋಗಿ ಬರ್ತಾಳ ನೋಡ. ಬಂದಾಗ ಅಂತ ಅದ್ರೊಳಗ ಅಲ್ಲಿ ನೋಡಿ, ಇವ್ ನೋಡಿ, ಇವ್ ನೋಡು.
ಸ ಕಾಲ್ ಐತ ಒಂದ್ ಒಂದ್ ಕಾಲ್ ಐತ. ಹಾ,
ಅವನ್ ಕಾಲ್ ಐತಿ, ಕಾಲ್ ಮೇಲೆ ಹೊಂಟ್ಲ ಅಕ್ಕ ಗಾಡಿ ತಗೊಂಡು. ಸಾಕ್ ಸಾಕ, ಹಿಂದೋಗೇನ.
ಮತ್ತೆ ಬಿಡು, ಪಾಸ್ ಮಾಡ.
ಮತ್ತ ಮತ್ತ
ಸಾಕ್ ಸಾಕ್ ಸಾಕ, ರಿವರ್ಸ್ ತಗೊಳ್ ಮುಂದೆ ಹಿಂದೆ ನೋಡ್ಬೇಕಾ, ಹಿಂದೇನಾರ ವಸ್ತು ಅದು ಅದಾವೇನ.
ಫೈನಲಿ ನನ್ನ ಗೌನು ಬಂತು. ಸೊ ನನ್ನ ಫೈನಲ್ ಆಯ್ತು. ನಾನು ಒನ್ ಪೀಸ್ ಅಂದ್ರೆ ಒಂದು ಗೌನ್ ಹಾಕೊಳಕತ್ತೀನಿ. ಸೊ ಅದು ಆ್ಯಕ್ಚುಲಿ ಅಲ್ಟ್ರೇಷನ್ ಕೊಟ್ಟಿದ್ನಿ ಅಂತ ಹೇಳಿದ್ನಿ, because ಅದ್ರ ಲೆಂತ್ ಭಾಳ ದೊಡ್ಡದಿತ್ತು. ಅಲ್ಟರ್ ಆಗಿ ಈಗ ಬಂದೈತಿ, ತೋರಿಸ್ತೀನಿ ನಿಮಗೆ ಹೆಂಗೈತಿ ಅಂತ. ಫುಲ್ ಹೆವಿ ಐತಿ. This is my gown. ಹೆಂಗೆ ಅನ್ಸತೈತಿ?
ಮಸ್ತ್.
ನೈಟ್ ಇನ್ನೂ ಭಾರಿ ಕಾಣಿಸ್ತೈತಿ ಆ್ಯಕ್ಚುಲಿ,
ಫುಲ್ ಮಿಂಚಾಗತೈತಿ ಈಗ ಈಗ ಲೈಟ್ ಕೆಳಗೆ ಮಿಂಚಾಗತೈತಿ ಬರ್ರಿ.
ಹೌದಲ್ಲ? ನೈಟ್ ಫುಲ್ ಮಿಂಚುತ್ತೈತಿ. ಸೊ ಈವ್ನಿಂಗ್ ಮಾಡಕತ್ತೀವಲ್ಲ ಬರ್ತ್ಡೇ ಫಂಕ್ಷನ್ ಲಾನ್ ಒಳಗೆ, ಸೊ ಹಿಂಗಾಗಿ ನೈಟ್ ಇದೇ ರೀತಿ ಡ್ರೆಸ್ ಚಲೋ ಕಾಣಿಸ್ತಾವಂತ ನಾನು ಹಿಂಗೆ ತೊಗೊಂಡೀನಿ. ಲೆಂತ್ ಭಾಳ ಅಂದ್ರೆ ಭಾಳ ಉದ್ದಿತ್ತು. ನಾನು ಸ್ವಲ್ಪ ಲೆಂತ್ ಶಾರ್ಟ್ ಮಾಡ್ಕೊಂಡು ಬಂದೀನಿ, ಯಾಕಂದ್ರೆ ಭಾಳ ಉದ್ದಿತ್ತಂದ್ರೆ ನಂಗೆ ಕಂಫರ್ಟೇಬಲ್ ಆಗಂಗೇ ಇಲ್ಲ. ಸ್ವಲ್ಪ ಇಲ್ಲಿ ಒಂಚೂರನ ಫಿಟ್ಟಿಂಗ್ ಮಾಡಿಸ್ಕೊಂಡಿನಿ. ಸೊ ಅಷ್ಟು ಅಲ್ಟ್ರೇಷನ್ ಕೊಟ್ಟಿದ್ನಿ. ಹೆಂಗೆ ಅನಿಸ್ತು ಹೇಳ್ರಿ. ಸೊ ಎಲ್ಲಾರ್ದು ನಮ್ಮದು ಶಾಪಿಂಗ್ ಆಯಿತು. ಇನ್ನು ಮುಂದಿನ ವ್ಲಾಗ್ಸ್ ನೋಡ್ಕೋತೀರಿ. ಬರ್ಡೇ ಸೆಲೆಬ್ರೇಷನ್ ಅದು ಹೆಂಗೆಲ್ಲ ಮಾಡ್ತೀವಿ, ಏನೇನು ಮಾಡ್ತೀವಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. ಮತ್ತು ನನ್ನ ಡ್ರೆಸ್ ಹೆಂಗೆ ಅನಿಸ್ತು, ನನ್ನ ಗೌನ್ ಹೆಂಗೆ ಅನಿಸ್ತು ಅದನ್ನು ಹೇಳ್ರಿ.